ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ರವರ ಹುಟ್ಟುಹಬ್ಬದ ಅಂಗವಾಗಿ ಪತ್ರಿಕೆ ವಿತರಕರಿಗೆ ರಾಜು ಶಿವರಾಜೇಗೌಡ ಅವರು ನೀಡಿದ ಜರ್ಕಿನ್ ವಿತರಣೆ ಕಾರ್ಯಕ್ರಮ ನಡೆಸಲಾಯಿತು. ಈ ವೇಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ ದೀಪಕ್ ರವರು ಮಾತನಾಡಿ, ಪೇಪರ್ ಹಾಕುವ ವ್ಯಕ್ತಿ ದೇಶದ ಪ್ರಧಾನಿಯಾಗಿದ್ದಾರೆ, ಶಾಸಕರಾಗಿದ್ದಾರೆ, ಜೊತೆಗೆ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡುವ ದೊಡ್ಡ ದೊಡ್ಡ ಅಧಿಕಾರಿಗಳು ಪತ್ರಿಕೆ ಹಂಚಿ ಓದಿ ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ಆರ್ ಕೃಷ್ಣಕುಮಾರ್, ವಕೀಲ ಪ್ರಶಾಂತ್, ಇಂಗ್ಲಿಷ್ ಪತ್ರಿಕೆಯ ಅಂಕಣಕಾರ್ತಿ ಶರ್ಮಿಳಾ ರವೀಂದರ್ ದಾನೇಶ್ವರ್, ಅಜ್ಮೀರ್ ಪಾಷಾ, ಪತ್ರಿಕೆ ವಿತರಕರ ಸಂಘದ ಅಧ್ಯಕ್ಷ ಹನಗೋಡು ನಟರಾಜು ಹಾಗೂ ಕಾರ್ಯದರ್ಶಿ ಯೋಗೇಶ್ ಉಪಸ್ಥಿತರಿದ್ದರು.
ರಾಷ್ಟ್ರಪತಿ ಆಗ್ತಾರೆ, ಕರ್ನಾಟಕದಲ್ಲಿ ಒಬ್ರು ಶಾಸಕರಾಗ್ತಾರೆ ಅಂತಂದ್ರೆ ಒಬ್ರು I A S ಆಫೀಸರ್ಸ್ಗಳು. ನೀವು ಇತ್ತೀಚೆಗೆ ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ I A S ಆಫೀಸರ್ಸ್ಗಳು, I P S ಆಫೀಸರ್ಸ್ಗಳಾಗ್ದವ್ರದ್ದು ಯಾವುದೇ ಒಂದು ಚರಿತ್ರೆ ಅಂತ ತಗೊಳ್ಳಿ, ನೀವು ಸಕ್ಸಸ್ಫುಲ್ ಆಗಿರುವಂಥ ಯಾವುದೇ ವ್ಯಕ್ತಿತ್ವಗಳು ತಗೊಳ್ಳಿ, ಸರ್ ನಾನು ಪೇಪರ್ ಹಾಕ್ತಿದ್ದೆ ಸರ್ ಅಂತಾರೆ, ಸರ್ ನಾನು ಪೇಪರ್ ಹಾಕ್ತಾ ಬಂದಿರೋದು ಸರ್ ಅಂತಂತ ಹೇಳ್ತಾರೆ. ಆ ಥರ ಬೇಕಾದಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ. ಕೆ ಎಸ್ ಅಧಿಕಾರಿಗಳು, I S ಅಧಿಕಾರಿಗಳು, I P S ಅಧಿಕಾರಿಗಳು, I R S ಅಧಿಕಾರಿಗಳು, I F S ಅಧಿಕಾರಿಗಳಿದ್ದಾರೆ. ಪೇಪರ್ ಹಾಕಿ ಓದಿ ಉನ್ನತ ಸ್ಥಾನಕ್ಕೆ ಬಂದಂಥದ್ದು. ಹಾಗಾಗಿ ಆ ಒಂದು ಹಿಂಜರಿಕೆಗಳು ನಿಮ್ಗೆ ಇರಬಾರ್ದು. ನಾವು ಒಂದೊಂದ್ಸತಿ ಅಂತೀವಿ ಪತ್ರಕರ್ತರು ಹೇಗಪ್ಪ ಅಂದ್ರೆ ಜನರು ಮತ್ತೆ ಸರ್ಕಾರದ ನಡುವೆ ಸೇತುವೆಗಳು ನಾವು ಅಂತ ನಾವ್ ಹೇಳ್ತಾ ಇರ್ತೀವಿ. ಆದ್ರೆ ಪತ್ರಕರ್ತರ ಶ್ರಮ ಮತ್ತೆ ಜನರ ಮಾಹಿತಿಗೆ ನೀವೊಂದು ಪ್ರವರ್ತಕರ ಕೆಲಸ ಮಾಡ್ತಾ ಇರ್ತೀರಿ. ನಮ್ಮ ಪತ್ರಕರ್ತರು, ಪತ್ರಿಕೆಗಳು ಮತ್ತೆ ಜನರ ನಡುವೆ ನೀವು ಆಕ್ಚುಲಿ ನಿಜವಾದ ಸೇತುವೆ ನೀವು. ಇವತ್ತು ನಾನು ಎಷ್ಟೇ ಅದ್ಭುತವಾಗಿ ಬರೀಬೋದು, ಎಷ್ಟೇ ಅದ್ಭುತವಾಗಿ ನಾನು ಬರೀಬೋದು, ಎಷ್ಟೇ ಸುಂದರವಾಗಿ ಪತ್ರಿಕೆ ಮುದ್ರಣ ಆಗ್ಬೋದು, ಆದ್ರೆ ಆ ಪತ್ರಿಕೆಯನ್ನ ಓದುಗರ ಕೈಗೆ ತಲುಪಿಸದೇ ಇದ್ರೆ ಆ ಪತ್ ಬರೆದಂತ ಪತ್ರಕರ್ತನ ಶ್ರಮಕ್ಕೂ ಅರ್ಥ ಇರೋದಿಲ್ಲ, ಆ ಪತ್ರಿಕೆಗೂ ಕೂಡ ಮೌಲ್ಯ ಇರೋದಿಲ್ಲ. ಹಾಗಾಗಿ ನಿಮ್ಮ ಪಾತ್ರ ಸಮಾಜದಲ್ಲಿ ತುಂಬಾ ಮುಖ್ಯ ಇದೆ. ಇವತ್ತು ಡಿಜಿಟಲ್ ಯುಗದಲ್ಲಿ ನೀವು ಕೂಡ ದೊಡ್ಡ ಸವಾಲನ್ನು ಎದುರಿಸ್ತಾ ಇದ್ದೀರಿ. ವಿತರಣೆಯನ್ನು, ಒಂದು ಪತ್ರಿಕೆಯನ್ನು ವಿತರಣೆ ಮಾಡುವಂಥದ್ದು ಒಂಥರ ಔಟ್ಡೇಟೆಡ್ ಆಗ್ತಾ ಇದೆ ಡಿಜಿಟಲ್ ಯುಗದಲ್ಲಿ. ಆ, ಇವತ್ತು ಮಾಧ್ಯಮ ಆಗಿರುವಂಥ ಬದಲಾವಣೆ ಒಳಗಡೆ, ಮತ್ತೆ madam knows we are in the era of artificial intelligence. ಇವ್ ಏನಾಗಿದೆ, ಪತ್ರಕರ್ತರಿಗೂ ಪತ್ರಿಕೆಯಲ್ಲಿ ಕೆಲಸ ಇಲ್ದೇನಂಗೆ ಆಗ್ತಾ ಇದೆ, ಟಿವಿಗಳಲ್ಲಿ ಆಂಕರ್ಗಳಿಗೂ ಕೆಲಸ ಇಲ್ದೇನಂಗೆ ಆಗ್ತಾ ಇದೆ. ಆ ಥರದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂದ್ರೆ ಮ-, ಕೃತಕ ಬುದ್ಧಿಮತ್ತೆಯ ಕಾಲಮಾನದಲ್ಲಿ ನಾವು ಪತ್ರಕರ್ತ ಪತ್ರಿಕೋದ್ಯಮ ನಾವು ಮಾಡ್ತಾ ಇದೀವಲ್ಲ, ಅಂತ ಇದ್ರಲ್ಲಿ ವಿತರಕರ ಭವಿಷ್ಯ ಹೆಂಗೆ ಮುಂದಕ್ಕೆ, ನಾಳೆ ಅವ್ರ ಲೈಫ್ ಹೆಂಗೆ, ಪತ್ರಿಕೆ ವಿತರಣೆಯನ್ನ ನಂಬ್ಕೊಂಡು ಬದುಕನ್ನು ಕಟ್ಕೊಂಡಿರೋಂಥವ್ರು ಸಾವಿರಾರು ಜನ ಇದ್ದಾರೆ ಕರ್ನಾಟಕದಲ್ಲಿ. ಅವರ ಬದುಕಿನ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡ್ಬೇಕು. ಅವ್ರನ್ನ ಯಾವ್ದಕ್ಕೆ ಶಿಫ್ಟ್ ಮಾಡ್ಬೋದು ಮುಂದೊಂದು ದಿನ. ವಿತರಣೆ ವ್ಯವಸ್ಥೆ ನಿಂತೋಗ್ಬಿಟ್ರೆ, ನಾವ್ಯಾರು ಅನ್ಕೊಂಡಿರ್ಲಿಲ್ಲ, ನಾವು ಮೊಬೈಲ್ ಲೈವ್ ನೋಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ತಂತ್ರಜ್ಞಾನ ಯಾವ ಲೆವೆಲ್ಗಾದ್ರೂ ಹೋಗ್ತದೆ ಅನ್ನೋದಕ್ಕೆ ಇವತ್ತು ಸಾಕ್ಷಿಯಾಗಿದೆ. ಅದನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ನಿಮ್ಗೆ ನಾವು ಸ್ಪಂದಿಸ್ಬೇಕು ಅಂತ ಕೆಲಸ ಮಾಡ್ಬೇಕಾಗ್ತದೆ. ಇವತ್ತು ಹುಣಸೂರು ತಾಲೂಕು ಪತ್ರಕರ್ತರ ಸಂಘ madam, actually in the district of Mysuru, Hunsur Press Club is the most active association academically as well as socially and even looking after the welfare of the journalist. ಹಾಗಾಗಿ ಇವತ್ತು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಪತ್ರಕರ್ತರ ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಅಥವಾ ಶೈಕ್ಷಣಿಕವಾಗಿರ್ಬೋದು, Hunsur ಪತ್ರಕರ್ತರ ಸಂಘ, ವಿತರಕರ ಸಂಘ ಎಲ್ಲವೂ ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ.